ಆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಉತ್ತಮ ಬಾಂಧವ್ಯ ಬೆಳೆಸುವ ದೃಷ್ಟಿಯಿಂದ ವಿನೂತನ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಳ್ಳಲಾಗಿತ್ತು. ಜೂನಿಯರ್ಗಳು ಸೀನಿಯರ್ಗಳು ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಕಾರ್ಯಕ್ರಮದಲ್ಲಿ ಕುಣಿದು ಕುಪ್ಪಳಿಸಿದರು. ಹಾಗಿದ್ರೆ ಕಾರ್ಯಕ್ರಮ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಜಿಎಂಎಸ್ ಅಕಾಡೆಮಿ ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ನಡೆಯಿತು welcome freshers two K twenty four. ಪರಿಚಯ ಫೋರ್ ಪಾಯಿಂಟ್ ಜೀರೋನಲ್ಲಿ ಕುಣಿದು ಕುಪ್ಪಳಿಸಿದ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಲ್ಲಿ ಉತ್ತಮ ಬಾಂಧವ್ಯ ಬೆಳೆಸಲು ವೇದಿಕೆಯಾದ ಫ್ರೆಶರ್ಸ್ ಡೇ. ಹೀಗೆ ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕುತ್ತಿರುವ ವಿದ್ಯಾರ್ಥಿನಿಯರು, ಡ್ಯಾನ್ಸ್ ನೋಡುತ್ತಾ ಎಂಜಾಯ್ ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಜಿಎಂ ವಿಶ್ವವಿದ್ಯಾಲಯದಲ್ಲಿರುವ ಜಿಎಂಎಸ್ ಅಕಾಡೆಮಿ ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ. ಹೌದು, ಕಾಲೇಜಿನ ಬಿಸಿಎ ವಿದ್ಯಾರ್ಥಿಗಳಿಗೆ ಪರಿಚಯ four point zero welcome day freshers two K twenty four ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೂರು ದಿನಗಳ ಕಾಲ ಜೂನಿಯರ್ಗಳಿಗೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇಂದು ರ್ಯಾಂಪ್ ವಾಕ್, ಡ್ಯಾನ್ಸ್ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮೂಲಕ ಜೂನಿಯರ್ ಸೀನಿಯರ್ ಎಂಬ ಭೇದ ಭಾವವಿಲ್ಲದೆ ವಿದ್ಯಾರ್ಥಿಗಳಲ್ಲಿ ಉತ್ತಮ ಬಾಂಧವ್ಯ ಬೆಳೆಯಲಿದೆ. ಅಷ್ಟೇ ಅಲ್ಲದೆ ಎಲ್ಲರೂ ಒಟ್ಟಾಗಿ ಹೋಗಲು ಅನುಕೂಲವಾಗಿದೆ ಎನ್ನುತ್ತಾರೆ ಪ್ರಾಂಶುಪಾಲರು.
ಇವತ್ತು ನಮ್ಮ ಜಿ ಎಂ ವಿಶ್ವವಿದ್ಯಾಲಯದಲ್ಲಿ Faculty of Computing and I T, ಅಂದರೆ School of Computer Application, B C A ಸ್ಟೂಡೆಂಟ್ಸಿಗೆ cyber security, artificial intelligence ಮತ್ತು ಜನರಲ್ ಬಿ ಸಿ ಎ ಯಾರು ಆಪ್ಟ್ ಮಾಡಿದ್ದಾರೆ ಮಕ್ಕಳು, ಅವರೆಲ್ರಿಗೂ ಫ್ರೆಷರ್ಸ್ ಡೇನ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ಸೀನಿಯರ್ ವಿದ್ಯಾರ್ಥಿಗಳು. ಅವರೆಲ್ಲರ ನಡುವೆ ಒಳ್ಳೆಯ ಬಾಂಧವ್ಯ ಬೆಳಿಬೇಕು, ಈ ಸಂಸ್ಕೃತಿ ಅವರಲ್ಲಿ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕೂಡ ಎಲ್ಲ ಆ, ಆ, ಶಿಕ್ಷಣ ಆ, ಮತ್ತು ವಿದ್ಯಾರ್ಥಿ ವೃಂದದವರೆಲ್ಲರೂ ಸೇರಿ ಇವತ್ತು ಫ್ರೆಷರ್ಸ್ ಡೇಯನ್ನು ಆರ್ಗನೈಸ್ ಮಾಡಿದ್ದೀವಿ. ಎಲ್ಲ ಮಕ್ಕಳು ತುಂಬ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದೆಲ್ಲ ಮಕ್ಕಳೇ ಮಕ್ಕಳೇ ಮಾಡಿರೋದು. ಆ, ನಾವು ತುಂಬ ಸಂತೋಷ ಪಡ್ತೀವಿ. ಯಾಕೆ ಅಂತಂದರೆ ಅವ್ರವ್ರ ನಡುವೆನೇ ಒಂದು ಟೀಮ್ ವರ್ಕ್ ಬೆಳಿಬೇಕು ಅಂತಂದರೆ ಇದೆಲ್ಲ ತುಂಬ ಮುಖ್ಯ ಇರುತ್ತೆ. ಮತ್ತು ಅವರು ಸೀನಿಯರ್ಸು, ಜೂನಿಯರ್ಸು ಎಲ್ಲರೂ ಚೆನ್ನಾಗಿ ಆ, ಒಟ್ಟಿಗೆ ಸಮವಾಗಿ ಹೋದರೆ ಅವರು ಸರ್ವತೋಮುಖ ಬೆಳವಣಿಗೆನೂ ಆಗುತ್ತೆ. ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಅವರೆಲ್ಲ ತುಂಬ ಚೆನ್ನಾಗಿನೂ ಅವರು ಬೆಳವಣಿಗೆ ಆಗ್ತಾರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಂತ ನಾನು ಹೇಳ್ಬೋದು. ಮತ್ತು ಜೊತೆಗೆ ಈ ಸ್ಟೂಡೆಂಟ್ಸಿಗೆ ಹೊಸದಾಗಿ ಬಂದಿರ್ತಾರೆ ಅವ್ರು, ಈ ಇಂಥ ಎನ್ವೈರ್ಮೆಂಟಲ್ಲೆಲ್ಲ ಅವ್ರು ಅಡ್ಜಸ್ಟ್ ಆಗಬೇಕು ಅಂತಂದರೆ ಅವ್ರಿಗೆ ಆ, ಇಂಥ ಆ್ಯಕ್ಟಿವಿಟೀಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಅವರು ಎಲ್ಲರೂ ಬಿ ಫ್ರೀಯಾಗಿ ಅವರು ಮೂಮೆಂಟ್ ಮಾಡಬೇಕು ಎಲ್ಲ ಅವರು ಸೀನಿಯರ್ಸ್ ಜೊತೆಗೆ ಮತ್ತು ಕಾಲೇಜಲ್ಲಿ ಎಲ್ಲ ಫ್ಯಾಕಲ್ಟಿ ಜೊತೆಗೆ ಅವ್ರು ಬೆರಿಬೇಕು ಅಂದರೆ ಈ ಆ್ಯಕ್ಟಿವಿಟೀಸ್ ಕಂಡಕ್ಟ್ ಮಾಡೋದ್ರಿಂದ ಅವರು ಫ್ರೀಯಾಗಿ ಮಾತಾಡ್ತಾರೆ ಮತ್ತು ಅವ್ರ ಅವ್ರು ಏನು ಟ್ಯಾಲೆಂಟ್ ಇರುತ್ತೆ ಅದನ್ನು ಅವರು ಇಲ್ಲಿ ಎಕ್ಸ್ಪೋಸ್ ಮಾಡೋ ಅಂಥ ಅವಕಾಶನೂ ಅವ್ರಿಗೆ ಸಿಗುತ್ತೆ. ಮೂರು ದಿನ ಆ್ಯಕ್ಟಿವಿಟಿ ಮಾಡಿದ್ವಿ. ಪ್ರೀ ಇವೆಂಟ್ಸ್ ಅಂತ, ರ್ಯಾಂಪ್ ವಾಕ್ ಅಂತ ಇರ್ಬೋದು ಅಥವಾ ಟೆಕ್ ಫ್ರಿಕ್ಷನ್ ಅಂತ ಅವ್ರಿಗೆ ಎಕ್ಸಿಬಿಷನ್ ಮಾಡಿದ್ವಿ ಸ್ಟೂಡೆಂಟ್ಸಿಗೆ. ಸೊ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಕೂಡ ಮಾಡಿದ್ದಾರೆ. ಸೊ ಇಂಥ ಆ್ಯಕ್ಟಿವಿಟೀಸ್ ತುಂಬ ನಾವು ಮಾಡಬೇಕಂತನೂ ಮುಂದೆ ಪ್ಲ್ಯಾನಲ್ಲೂ ಇದ್ದೀವಿ. ಸೊ ಇದರಿಂದ ನಮ್ಮ ವಿಶ್ವವಿದ್ಯಾಲಯವೂ ಬೆಳೆಯುತ್ತದೆ ಮತ್ತು ನಮ್ಮ ಸ್ಟೂಡೆಂಟ್ಸ್ಗೂ ಒಳ್ಳೆಯ ಭವಿಷ್ಯ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬಿಸಿಎ ವಿಭಾಗಕ್ಕೆ ಹೊಸದಾಗಿ ಬಂದ ವಿದ್ಯಾರ್ಥಿಗಳಿಗೆ ಪರಿಚಯ ಫೋರ್ ಪಾಯಿಂಟ್ ಜೀರೋ ಹಮ್ಮಿಕೊಂಡಿದ್ದು, exhibition, games, Techvision, Miss and Mister Fresher, ಹಾಡು, ನೃತ್ಯ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ರೀತಿಯ ಕಾರ್ಯಕ್ರಮದಿಂದ ಜೂನಿಯರ್ಗಳಿಗೆ ಸೀನಿಯರ್ ಎಂಬ ಭಯ ಹೋಗಲಿದೆ. ಅಷ್ಟೇ ಅಲ್ಲದೆ ಎಲ್ಲರೂ ಒಟ್ಟಾಗಿರಲು, ಉತ್ತಮ ಬಾಂಧವ್ಯ ಬೆಳೆಯಲು ಈ ರೀತಿಯ ಕಾರ್ಯಕ್ರಮ ಅನುಕೂಲವಾಗಿದ್ದು, ಪ್ರತಿ ವರ್ಷ ಇದನ್ನ ಮುಂದುವರಿಸಿಕೊಂಡು ಹೋಗುವುದಾಗಿ ಹೇಳುತ್ತಾರೆ ವಿದ್ಯಾರ್ಥಿಗಳು.
Davanagere. ನಾನು ಫೈನಲ್ ಇಯರ್ ಸ್ಟೂಡೆಂಟ್. ಸೊ ನಾವು ಜಿ ಎಮ್ ಯುನವ್ರಿಗೆ ಆರ್ಗನೈಸ್ ಮಾಡಿದ್ವಿ ಪ್ರೋಗ್ರಾಮ್ನ. ಇದ್ರ ನೇಮ್ ಬಂದುಬಿಟ್ಟು ಪರಿಚಯ ಫೋರ್ ಪಾಯಿಂಟ್ ಓ ಅಂತ. ಸೊ ನಾವು ಇಲ್ಲಿ ಆ್ಯಂಕ್ರಿಂಗ್ ಮಾಡಿದ್ವಿ, then dance ಸಹಿತ ಮಾಡಿದ್ವಿ. Then second ಇಯರ್ಸ್ನು ಅವ್ರಿಗೂ ಆಪರ್ಚುನಿಟಿ ಕೊಟ್ಟು, ಅವ್ರಿಗೂ ಕೋಆರ್ಡಿನೇಟರಾಗಿ ಮಾಡಿ, ಮೀನ್ಸ್ ಅವ್ರಿಗೂ ಆಪರ್ಚುನಿಟಿ ಕೊಟ್ವಿ. Then first ಇಯರ್ಸ್ಗೆ ಅವ್ರಿಗೆಲ್ಲರಿಗೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನೆಲ್ಲ ಕೊಡಿಸಿದ್ವಿ.
ನಮಗೆ ಇವಾಗ ಫ್ರೆಷರ್ಸ್ ಆರ್ಗನೈಸ್ ಮಾಡಿದರು. ಫ್ರೆಷರ್ಸ್ಗೂ ಮುಂಚೆ ಪ್ರೀ ಇವೆಂಟ್ಸ್ ಅಂತೇಳಿ ಟ್ರೆಸರ್ ಹಂಟ್, ಆಮೇಲೆ ಟ್ವಿನ್ನಿಂಗ್ ಡೇ ಅಂತೇಳಿ ಕೂಡ ಆರ್ಗನೈಸ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಇದಕ್ಕೂ ಮುಂಚೆ ಟ್ರೆಕ್ ಫಿಕ್ಷ ಟೆಕ್ ಫಿಕ್ಷನ್ ಅಂತೇಳಿ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದರು ನಮಗೆ. ಅದರಲ್ಲಿ ಎಲ್ಲ ಕ್ಲಾಸಿಂದನೂ ಐದೈದು ಟೀಮ್ ಪಾರ್ಟಿಸಿಪೇಟ್ ಮಾಡಿದ್ವು. ಎಲ್ಲ ಕ್ಲಾಸಿಂದನೂ ವಿನ್ನರ್ಸ್ನ ಅನೌನ್ಸ್ ಮಾಡಿ ಇವತ್ತು ನಮ್ಮ ಡೀನ್ ಮ್ಯಾಮ್ ಅವರಿಗೆ ಹಾನರ್ ಮಾಡಿದರು ಪ್ರೈಸಸ್ಸಿಂದ. ತುಂಬಾ ಚೆನ್ನಾಗಿತ್ತು. ನಮ್ಮ ಸೀನಿಯರ್ಸ್ಗೆ thank you, ಇಂಥ ಒಳ್ಳೆಯ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿಕೊಟ್ಟಿರೋದಕ್ಕೆ thank you.
ನಾವೀಗ ಕಾಲೇಜಿಗೆ ಬಂದು ಸಿಕ್ಸ್ ಮಂತ್ಸ್ ಆಗ್ತಾ ಇದೆ. ನಮಗೀಗ ಫ್ರೆಷರ್ಸ್ ಕಂಡಕ್ಟ್ ಮಾಡಿದರು. ಸೊ ಫ್ರೆಷರ್ಕಿಂತ ಮುಂಚೆ ನಮಗೆ ಟೂ ಡೇಸ್ ಆ್ಯಕ್ಟಿವಿಟೀಸ್ ಕೊಟ್ಟಿದ್ದರು. ಫಸ್ಟ್ ರ್ಯಾಂಪ್ ವಾಕ್ ಮಾಡೋಕ್ಕೆ ಹೇಳಿದರು. ಆ್ಯಂಡ್ ಮತ್ತು second day sports, treasure hunt ಮತ್ತು ಹಂಗೆ ಇನ್ನೂ ಸ್ವಲ್ಪ ಗೇಮ್ಸ್ ಕೂಡ ಕಂಡಕ್ಟ್ ಮಾಡಿದರು. ಸೊ ಅದಾದಮೇಲೆ ನಮಗೆ ಮಿಸ್ ಆ್ಯಂಡ್ ಮಿಸ್ಟರ್ ಫ್ರೆಷರ್ ಅಂತ ಕೂಡ ಹೇಳಿದರು. ಯಾರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಸೊ ಅವ್ರಿಗೆ ಮಿಸ್ಟರ್ ಆ್ಯಂಡ್ ಮಿಸ್ ಫ್ರೆಷರ್ ಅಂತ ಕೊಟ್ಟರು. ಸೊ ಫಸ್ಟ್ ಡೇ ಬಂದುಬಿಟ್ಟು ನಮಗೆ Monday Tech Friction one point O ಇತ್ತು, ಒನ್ ಪಾಯಿಂಟ್ ಝೀರೋ ಇತ್ತು. ಸೊ ಅದರಲ್ಲಿ ಕ್ಲಾಸಿಂದ ನಮ್ಮ ಫೈವ್ ಸೆಕ್ಷನಲ್ಲೂ ಕೂಡ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದರು. ಒಂದೊಂದು ಟೀಮ್ ಮಾಡ್ಕೊಂಡ್ಬಿಟ್ಟು ಪ್ರಾಜೆಕ್ಟ್ ಮಾಡಿದರು. ಎಲ್ಲ ಸಬ್ಜೆಕ್ಟ್ಸಿಂದನೂ ತುಂಬ ಚೆನ್ನಾಗಿ ಮಾಡಿದರು. ಅದನ್ನು ಕೂಡ ನಮಗೆ ಪ್ರೈಸ್ ಕೊಟ್ಟಿದ್ದಾರೆ, ಮೆಡಲ್ಸ್ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ ಅದ್ರ ಅದು ಕೊಟ್ಟಿದ್ದಕ್ಕೆ. ಮತ್ತು next second day sports sports ಕೂಡ ಸೀನಿಯರ್ಸ್ ತುಂಬ ಚೆನ್ನಾಗಿ ಆಡಿಸಿದ್ರು ನಮಗೆ. ಎಲ್ಲರೂ ಇಂಡಿವಿಜುವಲಾಗಿ ಎಲ್ಲರ ಬಗ್ಗೆಯೂ ಕೇರ್ ತೊಗೊಂಡ್ಬಿಟ್ಟು, ಯಾರ್ಯಾರು ಹೆಂಗೆಂಗೆ ಆಡ್ತಿದ್ರು ಎಲ್ಲ ಇಂಡಿವಿಜುವಲಾಗಿ ನೋಡಿ ಎಲ್ಲ ಮಾಡಿದ್ದಾರೆ. ಸೊ ನಾನು ಫ್ರೆ ಸೀನಿಯರ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ನಾವು ಇವತ್ತು ನೀವೇ ನೋಡಿದ್ರಲ್ಲ, ಎಲ್ಲ ಮಾಡ್ತಿದ್ದಾರೆ. ಅಂದರೆ ಡ್ಯಾನ್ಸ್ ಇದೆ, ಸಾಂಗ್ಸ್ ಇದೆ. ಈಗ ಕೂಡ ನಮಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡಿದರು ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡಿದರು ಮತ್ತು ಇವತ್ತು ಕೂಡ ನನಗೆ ಮಿಸ್ ಫ್ರೆಷರ್ ಕೊಟ್ಟಿದ್ದಾರೆ. ಇನ್ನು ಸಿದ್ದು ಅಂತ ಇದ್ದಾರೆ, ಅವರಿಗೆ ಮಿಸ್ಟರ್ ಫ್ರೆಷರ್ ಅಂತ ಕೊಟ್ಟಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಗ್ತಿದೆ. ನಾನು ನಮ್ಮ ಕಾಲೇಜಲ್ಲಿ, ಈ ಕಾಲೇಜಲ್ಲಿ ಇರೋದಕ್ಕೆ ತುಂಬ ಖುಷಿ ಪಡ್ತಿದ್ದೀನಿ. ಯಾಕಂತಂದರೆ ಎಲ್ಲ ತುಂಬ ಇಂಡಿವಿಜುವಲ್ ಕೇರ್ ಇದೆ, ಎಲ್ಲದನ್ನೂ ಹೇಳ್ಕೊಡ್ತಾರೆ. ಒಬ್ಬರಿಗೆ ಅಂತ ಇಲ್ಲ, ಯಾರು ಚೆನ್ನಾಗಿ ಓದ್ತಾರೆ ಅಂತ ಇಲ್ಲ, ಎಲ್ಲರ ಬಗ್ಗೆಯೂ ಕೇರ್ ತೊಗೊಂಡ್ಬಿಟ್ಟು ಹೊಸ ಹೊಸ ಇವೆಂಟ್ಸ್ಗಳನ್ನ ಹೇಳ್ಕೊಡ್ತಾರೆ ಮತ್ತು ಏನೇನು ಮಾಡಬೇಕು ಅಂತ ಎಲ್ಲ ಹೇಳ್ಕೊಡ್ತಿದ್ದಾರೆ. So thank you so much, Dean ma'am.
ಒಟ್ಟಿನಲ್ಲಿ ಜಿಎಂ ವಿಶ್ವವಿದ್ಯಾಲಯದಲ್ಲಿರುವ ಜಿಎಂಎಸ್ ಅಕಾಡೆಮಿ ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ನಡೆದ ಫ್ರೆಷರ್ ಡೇ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.